ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಾನಂದ್. ನಾನು ನಿಮಗೆ ಒಂದು ಹೊಸ ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ಧ್ಯಾನ ಯೋಗ. ಧ್ಯಾನ ಯೋಗ ಅಂದರೆ ಇದನ್ನು ಓಶೋರವರು ಒಂದು ಬರೆದ, ಅಂದರೆ ಪ್ರವಚನ ರೂಪದಲ್ಲಿ ಕೊಟ್ಟಂಥ ಒಂದು ಪ್ರವಚನವನ್ನು ಇದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇದು ಧ್ಯಾನ ಸಾಧನೆ ಯಾರ್ಯಾರು ಮಾಡ್ಬೇಕಂತಿದ್ದಾರಲ್ಲ, ಅದನ್ನು ಖಂಡಿತವಾಗಿಯೂ ಓದಲೇಬೇಕಾದಂಥ ಪುಸ್ತಕ ಅಂತ ಹೇಳ್ಬೋದು. ಧ್ಯಾನ ಯೋಗ ಹಿಡಿದ್ರೆ ಸೀದಾ ಕಾಣಲ್ಲ ನಿಮಗೆ. ಅಂದರೆ ಅದನ್ನು ಉಲ್ಟಾ ಮೊಬೈಲ್, ಅಂದ್ರೆ ನಾ ಸೆಲ್ಫಿ ಮೊಬೈಲ್ ಇಟ್ಕೊಂಡಿದ್ನಲ್ಲ, ನಿಮಗೆ ಅದು ಕರೆಕ್ಟಾಗಿ ಕಾಣಲ್ಲ, ಉಲ್ಟಾ ಕಾಣ್ತೈತಿ. ಧ್ಯಾನ ಯೋಗ ಇದರ ಹೆಸರು. ಇದರಲ್ಲಿ ಡೈನಾಮಿಕ್ ಮೆಡಿಟೇಷನ್ ಅಥವಾ ಸ್ಮೈಲ್ ಮೆಡಿಟೇಷನ್, ಡೆತ್ ಮೆಡಿಟೇಷನ್ ಮತ್ತು ಹಲವಾರು ರೀತಿಯ ಮೆಡಿಟೇಷನ್ ಬಗ್ಗೆ ಓಶೋರವರು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಖಂಡಿತವಾಗಿಯೂ ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಇದರಲ್ಲಿ ಏನು ಹೇಳಕ್ಕೆ ನಿಮಗೆ ಉದಾಹರಣೆ ಹೇಳ್ಬೇಕಂದ್ರೆ ಕುಂಡಲಿನಿ ಧ್ಯಾನ, ಕುಂಡಲಿ ಮೆಡಿಟೇಷನ್. ಈ ಧ್ಯಾನ ಯೋಗ ಪುಸ್ತಕದಲ್ಲಿ ಅವರು ಹಲವಾರು ರೀತಿಯ ಉದಾಹರಣೆ ಕೊಟ್ಟು ನಿಮಗೆ ತಿಳಿಸಿದ್ದಾರೆ. ಅಂದರೆ ಈ ಧ್ಯಾನ ಸಾಧನೆ ಮಾಡಬೇಕಂದ್ರೆ ಅವರು ಫಸ್ಟ್ ಪೇಜ್ನಲ್ಲೇ ಕೊಟ್ಟಿದ್ದಾರೆ, ನೀವು ಯಾವ ರೀತಿ ಆಸನವಾಗಿ ಕುತ್ಕೋಬೇಕು ಅಥವಾ ಯಾವ ರೀತಿ ಉಸಿರಾಟ ಮಾಡಬೇಕು, ಎಷ್ಟು ನಿಮಿಷ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಮೆಡಿಟೇಷನ್ ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಮತ್ತು ಇನ್ನೊಂದು, ನಾವು ಯಾವುದೇ ಫಲಿತಾಂಶ ನಿರೀಕ್ಷೆ ಮಾಡದೆ ಮಾಡ್ಬೇಕನ್ನೋದನ್ನು ತಿಳಿಸಿದ್ದಾರೆ. ಅಂದರೆ ನಾವು ಯಾವುದೇ ಕೆಲಸ ಮಾಡಿದರೆ ಅದರಲ್ಲಿ ಫಲಿತಾಂಶನ ಮೇನ್ ಇದಾಗಿರ್ತೈತೆ, ಆದರೆ ಅದನ್ನು ಇಟ್ಕೋಬಾರ್ದು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅಂದರೆ ಫಲಿತಾಂಶವನ್ನು ದೇವ್ರಿಗೆ ಬಿಡಬೇಕು, ಆದರೆ ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ತುಂಬ ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಉದಾಹರಣೆ ಹೇಳ್ಬೇಕಂದ್ರೆ ನಾವು ಈಗ ಉಸಿರಾಟ ಮಾಡ್ತೇವೆ, ಅಂದರೆ ಉಸಿರಾಟ ಮಾಡ್ತೇವಲ್ಲ, ಆ ಉಸಿರಾಟ ಮಾಡುವಂಥ ಗ್ಯಾಪ್ ಏನಿರ್ತದಲ್ಲ, ಆ ಗ್ಯಾಪ್ ಒಳಗೆ ನಾವು ನೋಡ್ಬೇಕನ್ನೋದು, ಅಂದರೆ ಎಚ್ಚರಿಕೆಂತ್ರ ನಾವು ಗಮನಿಸಬೇಕನ್ನೋದನ್ನು ಒಂದು ಉದಾಹರಣೆನ ಹೇಳ್ಬೋದು. ಅದೇ ರೀತಿ ಕುಂಡಲಿನಿ ಮೆಡಿಟೇಷನ್ ಹೇಳಿದ್ದಾರೆ. ಒಟ್ಟು ಟೋಟಲಿ ಎಲ್ಲ ರೀತಿಯ ಮೆಡಿಟೇಷನ್ನು ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ನಾವು ಓಡ್ಕೊಂತ ಹೋಗೋ ಮೆಡಿಟೇಷನನ್ನು ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಈ ಪುಸ್ತಕ ನನಗೆ ಅನುಭವ ಪ್ರಕಾಶನ ಅವರು ಇದನ್ನು ಪ್ರಕಟಣೆ ಮಾಡಿದ್ದಾರೆ. ನಾನು ಇದನ್ನು ಟೋಟಲ್ ಕನ್ನಡ ಅಂತ ಹೇಳಿ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ತರಿಸಿದ್ದೇನೆ. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಇದರಲ್ಲಿ ಮತ್ತೇನು ಹೇಳ್ಬೋದು ಅಂದರೆ ನಿಮಗೆ ಪ್ರಾರ್ಥನೆಯ ಧ್ಯಾನ ಅಂದರೆ ನಾವು ಪ್ರಾರ್ಥನೆ ಮಾಡಿ ಧ್ಯಾನ ಮಾಡ್ಬೋದು. ಅಂದರೆ ಒಟ್ಟು 15-15 ನಿಮಿಷದ ಒಂದು ಧ್ಯಾನದ ಪದ್ಧತಿ ಇದರಲ್ಲಿದೆ. ಅದೇ ರೀತಿ ನಾವು ಅಹಂಕಾರವನ್ನು ಇದರಲ್ಲಿ ಯಾವ ರೀತಿ ಒಂದು ಅಹಂಕಾರ ಬಿಡಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಮತ್ತು ಯಾವ ಸ್ಥಳದಲ್ಲಿ ಕುಂಡಿರ್ಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಧ್ಯಾನದ ಸಮಯ ನಾವು ಎಷ್ಟು ಗಂಟೆ ಧ್ಯಾನ ಮಾಡಬೇಕು, ಅದರ 24 ತಾಸು ಇರ್ತೈತೆ, ಅದ್ರಾಗ 1 ತಾಸು ನಾವು ಧ್ಯಾನ ಕೊಡಬಹುದು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅಂದರೆ 24 ತಾಸಲ್ಲಿ 23 ತಾಸು ನಿಮಗೆ 1 ತಾಸು ಧ್ಯಾನ ಕೊಡ್ಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಅಂದರೆ ಮೊದಲ ವಿಧಾನವನ್ನು ತಿಳಿದುಕೊಳ್ಳಿ, ನಾವು ಯಾವ ರೀತಿ ಮಾಡ್ಬೇಕು ಅನ್ನೋ ವಿಧಾನವನ್ನು ಫಸ್ಟ್ ತಿಳ್ಕೊಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಮತ್ತು ನಾವು ಏನೇ ಕಾರಣ ಇಲ್ಲದೆ ನಾವು ಆನಂದರಿಂತ ಇರಬೇಕು ಅನ್ನೋದನ್ನು ಹೇಳಿದ್ದಾರೆ. ಅಂದರೆ ನಾವು ಯಾವ್ದಾರು ಒಂದು ಕಾರ್ ತೊಗೊಂಡ್ರೆ ಆನಂದ ಆಗೋದು, ಅಥವಾ ಒಂದು ಮದುವೆ ಆದರೆ ಆನಂದವಾಗುವುದು, ಅಥವಾ ನಾವು ಏನಾರ ಹೊಸದೊಂದು ತೊಗೊಂಡ್ರೆ ಆನಂದವಾಗುವುದು, ಇದು ಆನಂದ ಅಲ್ಲ. ನಾವು ಏನಿಲ್ಲದೇನ ಆನಂದ ಇರ್ತೀವಲ್ಲ, ಆ ಆನಂದನ ನೀವು ಅದಕ್ಕೆ ಧ್ಯಾನ ಅನ್ನೋದನ್ನು ಹೇಳ್ತಾರೆ ಅವ್ರು. ಅಂದರೆ ಯಾವುದೇ ಪರಿಸ್ಥಿತಿ ಬರಲಿ, ಅದರಿಂದ ನಾವು ಅಂದರೆ ಅದಕ್ಕೆ ಏನು ಕಾರಣನ ಇಲ್ಲದೆ ನಾವು ಆನಂದವಾಗಿರ್ತೀವಲ್ಲ, ಅದ ಒಂದು ಧ್ಯಾನ ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅಂದರೆ ನಿಮ್ಮದು ಏಕಾಂತತೆ ನಿಮ್ಮ ಸ್ವಭಾವ, ಅಂದರೆ ನಾವು ಒಂಟಿಯಾಗಿ ಇರುವುದನ್ನು ನಮ್ಮ ಒಂದು ಸ್ವಭಾವ ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅಂದರೆ ನಾವು ಒಂಟಿಯಾಗಿ ನಮ್ಮೊಳಗೆ ನಾವು ಏನು ಇರ್ತೇವಲ್ಲ ಅದೇ ನಿಜವಾದ ಒಂದು ಆನಂದ. ಅಂದರೆ ಈಗ ನಾವು ಸಾಯ್ತ ಮುಂದೆ ಒಂಟಿಯಾಗಿ ಸಾಯ್ತೇವೆ, ಹುಟ್ಟದ ಮುಂದೆ ಒಂಟಿಯಾಗಿ ಸಾಯ್ತೇವೆ, ಎವ್ರಿ ಟೈಮ್ ನಾವು ಒಂಟಿಯಾಗಿರ್ತೇವೆ. ಅದು ನಾವು ಧ್ಯಾನವೆಂದರೆ ಏಕಾಂತತೆಯಲ್ಲಿರುವ ಆನಂದ. ಅಂದರೆ ಧ್ಯಾನ ಅಂದ್ರೆ ನಾವು ಏಕಾಂತವಾಗಿ ಆನಂದ ಇರುವುದನ್ನು ಒಂದು ಧ್ಯಾನ ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಇದರ ಬೆಲೆ ನಿಮಗೆ ಇದು ನಾ ಎಲ್ಲ ಕಡೆ ಹುಡುಕಾಡೀನಿ, ಆದರೂ ಸಿಗಲಿಲ್ಲ. ಟೋಟಲ್ ಕನ್ನಡ ವೆಬ್ಸೈಟ್ನಲ್ಲಿ ಸಿಕ್ತು. ಇದಕ್ಕೆ ನಾನು 300 ರೂಪಾಯಿ ಕೊಟ್ಟಿದ್ದೇನೆ. ನಿಮಗೆ ಅದ್ಭುತವಾದ ಪುಸ್ತಕದ ಅನುಭವ ಆಗ್ಬೋದು ಅಂತ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು, ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ನನ್ನ ಹೊಸ ಹೊಸ ಪುಸ್ತಕದ ಬಗ್ಗೆ ನಿಮಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು, ನಮಸ್ಕಾರ.